ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಮತ್ತೆ ಬಂತು ನೋಡ್ರಿ ಮೈಸೂರು, ಓಕೆನಾ. ಮೈಸೂರು, ವಿಜಯನಗರ, ವಿಜಯನಗರ ಮೈಸೂರು ಇವು ಎರಡು ಚಾಪ್ಟರ್ ಓದದೆ ನೀನು ಎಕ್ಸಾಮ್ಗೆ ಹೋಗ್ತೀಯ ಅಂದ್ರೆ ನೀನು ಈ ಫೀಲ್ಡಲ್ಲಿ ಇಲ್ಲ ಅಂತ, ಓಕೆನಾ. ನೀ ಹಿಸ್ಟ್ರಿ, ಕರ್ನಾಟಕ ಹಿಸ್ಟ್ರಿ ಇವೆರಡು ಓದದೇನೆ ನೀನು ಕರ್ನಾಟಕ ಹಿಸ್ಟ್ರಿ ಮುಗಿಸಿ ಅಂದ್ರೆ ನೀನು ಹಿಸ್ಟ್ರಿ ಓದಿಲ್ಲ ಅಂತ ಅರ್ಥ, ಓಕೆನಾ. ಇಲ್ಲಿ ಇವೆರಡು ಚಾಪ್ಟ್ರಲ್ಲಿ ಕ್ವಶನ್ ಬಂದೇ ಬರ್ತೈತೆ. ಆಮೇಲೆ ಕರ್ನಾಟಕ ಏಕೀಕರಣ ಚಳವಳಿ, ಆಮೇಲೆ ವಿಜಯನಗರ ಸಾಮ್ರಾಜ್ಯ, ಮೈಸೂರು ಸಾಮ್ರಾಜ್ಯ, ಇವು ಮೂರಲ್ಲೂ ಇವು ಮೂರು ಚಾಪ್ಟರ್ ನಿನಗೆ ಕಂಪಲ್ಸರಿ. ಆಮೇಲೆ ಹಿಸ್ಟ್ರಿಲಿ ಬಂತಂದ್ರೆ ಗಾಂಧಿ ಗಾಂಧಿ ಯುಗ, ಫ್ರೀಡಮ್ ಮೂವ್ಮೆಂಟ್ ಏನಿದೆ ಅಲ್ವಾ, ಅದು ಇವಿಷ್ಟಾದ್ರೂ ಓದ್ಕೊಂಡು ಹೋಗ್ಬೇಕು. ಆಮೇಲೆ ಬೌದ್ಧ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಇವು ಕಂಪಲ್ಸರಿ, ಓಕೆನಾ. ಏನಿದೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದಿಂದ ಕೊನೆ ಆಯ್ತು? ಭಾಳ ಈಸಿ ಕೇಳ್ಬಿಡ್ತಾನೆ ಕ್ವಶನ್, ಓಕೆನಾ. ಈ ಶ್ರೀರಂಗಪಟ್ಟಣ ಒಪ್ಪಂದ. ಇಷ್ಟನ್ನು ಒಪ್ಪಂದಗಳು ಒಂದ್ಸಲ ನೋಡ್ಕೊಂಬಿಡೋಣ. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತು? ಫಸ್ಟ್ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳುನೂರ ಅರವತ್ತು, ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತು, ಓಕೆನಾ. ನೆಕ್ಸ್ಟ್ ಇದು ಮೈಸೂರು ಯಾರ್ಯಾರ ಮಧ್ಯೆ ನಡೀತೈತೆ ಅಂತ ಕೇಳ್ಬೋದು. ನೆಕ್ಸ್ಟ್ ಒಂದು ನಿಮಿಷ, ನೆಕ್ಸ್ಟ್ ಕೇಳಿದ್ರೆ ಯಾರ್ಯಾರ ಮಧ್ಯೆ ನಡೆಯುತ್ತೆ ಅಂತ ಕೇಳಿದ್ರೆ ಕೇಳ್ಬೋದು. ಫಸ್ಟ್ನೇದು ಮೈಸೂರು ಹೈದರಾಲಿ ವಿರುದ್ಧ British East India Company plus ಮರಾಠರು plus ನಿಜಾಮರು, ಇವರು ಈ ಒಂದ್ ಕಡೆ ಹೈದರಾಲಿ, ಓಕೆನಾ, ಈ ಕಡೆ ಬ್ರಿಟಿಷರು, ನೆಕ್ಸ್ಟು ಮರಾಠರು, ನೆಕ್ಸ್ಟು ನಿಜಾಮರು, ಇವರು ಮೂವರು ಹೈದರಾಲಿ, ಇವು ಎರಡು ಇವರು ಆಪೋಸಿಟ್ ಆಗಿ ಯುದ್ಧ ನಡೀತೈತೆ, ಓಕೆನಾ. ಫಲಿತಾಂಶ ಏನಾಗ್ತದೆ ಅಂದ್ರೆ ಇದರಲ್ಲಿ ಮೈಸೂರು ಗೆದ್ಬಿಡ್ತತೆ, ಓಕೆನಾ. ಮೈಸೂರು ಗೆಲ್ತತೆ, ಇದರಲ್ಲಿ ಹೈದರಾಲಿ ಅವರು ಗೆಲ್ತಾರೆ. ಹಾಗಿದ್ದಾಗ ಗೆದ್ದಾಗ ಒಪ್ಪಂದ ಆಗ್ತದೆ. ಏನಾಗ್ತದೆ ಅವಾಗ? ಮದ್ರಾಸ್ ಒಪ್ಪಂದ ಆಗ್ತದೆ. ಮೊದಲ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಆದಂತಹ ಮೊದಲ ಒಪ್ಪಂದ ಯಾವ್ದಂದ್ರೆ ಮದ್ರಾಸ್ ಒಪ್ಪಂದ. ಅದು ಯಾವಾಗ ಆಗ್ತತಿ? ಹದಿನೇಳುನೂರ ಅರವತ್ತೊಂಬತ್ತು, ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತರವರೆಗೆ ಆ ಎರಡು ವರ್ಷ ಯುದ್ಧ ಆದಾಗ ಕೊನೆಯ ಒಪ್ಪಂದ ಆಗ್ಬೇಕಂದ್ರೆ ಯುದ್ಧ ಕೊನೆ ಆಗಿರ್ಬೇಕು, ಅವಾಗ ಒಪ್ಪಂದ ಆಗ್ತದೆ. ಅವಾಗ ಹದಿನೇಳುನೂರ ಅರವತ್ತೊಂಬತ್ತರಲ್ಲಿ ಮದ್ರಾಸ್ ಒಪ್ಪಂದ ಮಾಡ್ಕೊಂಡು ಏನ್ ಮಾಡ್ತಾರೆ? ಪ್ರದೇಶಗಳನ್ನು ಪರಸ್ಪರ ಮರುಪಾವತಿ ಮಾಡುವುದು. ನಿನಗೆ ಏನೇನು ನೀನು ತಗೊಂಡಿದ್ಯೋ ನಾನೇನೇ ತಗೊಂಡಿದ್ಯೋ ನಿನ್ನ ರಾಜ್ಯಗಳನ್ನು ನಿನಗೆ ಕೊಡ್ತೀನಿ, ನನ್ನ ರಾಜ್ಯಗಳನ್ನು ನೀನು ನನಗೆ ಕೊಡು ಅಂತಂದು ಎಕ್ಸ್ಚೇಂಜ್ ಮಾಡ್ಕೊಳೋದು ಒಂದನೇದು. ನೆಕ್ಸ್ಟ್ ಮೈಸೂರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆ ರಕ್ಷಣಾತ್ಮಕ ಮೈತ್ರಿ. ಮೈಸೂರು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮಧ್ಯೆ ರಕ್ಷಣಾತ್ಮಕ ಮೈತ್ರಿ ಒಪ್ಪಂದವನ್ನು ಮಾಡ್ಕೊಳ್ತಾರೆ. ನೆಕ್ಸ್ಟ್ ಮೂರನೇ ವ್ಯಕ್ತಿಯಿಂದ ದಾಳಿ ಆದರೆ ಈಗ ಆ ಮೈಸೂರು, ಓಕೆನಾ, ಇಲ್ಲಿ ಬ್ರಿಟಿಷರು, ಈಗ ಇಲ್ಲೊಬ್ಬನ ಯಾರೋ ಇನ್ನೊಬ್ಬನು ಇಲ್ಲೇನಾರ ದಾಳಿ ಮಾಡಿದ್ರೆ ಮೈಸೂರು ಹೈದರಾಲಿ ಬಂದು ಇವನಿಗೆ ಪ್ರೊಟೆಕ್ಟ್ ಕೊಡೋದು. ಅದೇ ಇವನೇನಾದ್ರೂ ಮೈಸೂರು ಬಂದು ದಾಳಿ ಮಾಡಿದ್ರೆ ಇವರು ಬ್ರಿಟಿಷರು ಬಂದು ಇಲ್ಲಿಗೆ ಬಂದು ಇವ್ರಿಗೆ ಪ್ರೊಟೆಕ್ಟ್ ಕೊಡ್ಬೇಕಂತಂದು ಮೂರನೇ ಒಪ್ಪಂದ ಕೂಡ ಇವಿಷ್ಟು ಒಪ್ಪಂದ ಮಾಡಿಕೊಂಡು ಮದ್ರಾಸ್ ಒಪ್ಪಂದವನ್ನ ಮಾಡ್ತಾರೆ, ಓಕೆನಾ. ಇದು ಮೊದಲ ಆಂಗ್ಲೋ ಮೈಸೂರು ಯುದ್ಧ ಆಗಿರ್ತದೆ. ನೆಕ್ಸ್ಟ್ ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಇದರಲ್ಲಿ ಏನಾಗುತ್ತೆ? ಇದರಲ್ಲಿ ಕೂಡ ಹೈದರಾಲಿ ಇರ್ತಾನೆ. ಆದ್ರೆ ಹೈದರಾಲಿ ಮಿಡ್ಲಲ್ಲೇ ಸತ್ತೋಗ್ತಾನೆ. ಆಮೇಲೆ ಟಿಪ್ಪು ಸುಲ್ತಾನ್ ಅವರ ಮಗ ಆದಂತ ಟಿಪ್ಪು ಸುಲ್ತಾನ್ ಅವರು ಬರ್ತಾರೆ. ಆಮೇಲೆ ಇದ್ರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಮರಾಠರು ನಿಜಾಮ್ ಮತ್ತೆ ಇವರೇ ಇರ್ತಾರೆ. ಒಂದ್ ಕಡೆ ಮೈಸೂರು, ಆಮೇಲೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ, ಮರಾಠರು ಮತ್ತು ನಿಜಾಮರು, ಈ ರೀತಿ ಆಗ್ತಿರ್ತದೆ. ಓಕೆನಾ? ಇದು ಸ್ಥಗಿತ ಆಗ್ತತಿ. ಇದರಲ್ಲಿ ಮಂಗಳೂರು ಒಪ್ಪಂದ ಆಗ್ತದೆ. ಅವಾಗ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ, ಹದಿನೇಳುನೂರ ಎಂಬತ್ತರಿಂದ ಎಂಬತ್ನಾಲ್ಕು ಈ ನಾಲ್ಕು ವರ್ಷ ಟರ್ಮಲ್ಲಿ ಮಂಗಳೂರು ಒಪ್ಪಂದ ಯಾವಾಗ ಆಗ್ತದೆ? ಹದಿನೇಳುನೂರ ಎಂಬತ್ನಾಲ್ಕು. ಯುದ್ಧ ಅವಾಗ ಕೊನೆ ಆಗ್ತದೆ ಒಪ್ಪಂದ ಮಾಡಿಕೊಂಡು. ಇದರಲ್ಲಿ ವಶಪಡಿಸಿಕೊಂಡ ಪ್ರದೇಶಗಳನ್ನು ಪರಸ್ಪರ ಮರುಪಾವತಿ, ಇದು ಕೂಡ ಸೇಮ್. ಆಮೇಲೆ ಯುದ್ಧ ಕೈದಿಗಳನ್ನು ಬಿಡುಗಡೆ ಮಾಡಬೇಕು. ಆಮೇಲೆ ಯುದ್ಧ ಪೂರ್ವ ಪರಿಸ್ಥಿತಿ ಪುನರ್ ಪುನಃಸ್ಥಾಪನೆ, ಯುದ್ಧಕ್ಕೂ ಮುಂಚಿನ ಸ್ಥಿತಿ ಮಾಡ್ಬೇಕಂತಂದು ಮೂರು ಒಪ್ಪಂದಗಳನ್ನು ಹಾಕೊಳ್ತಾರೆ ಇದರಲ್ಲಿ. ಇದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಇದು ಮಂಗಳೂರು ಒಪ್ಪಂದ. ನೆಕ್ಸ್ಟ್ ಮೂರನೇದು ಹದಿನೇಳುನೂರ ತೊಂಬತ್ತರಿಂದ ತೊಂಬತ್ತೆರಡರ ಮಿಡ್ಲ್ ಆಗ್ತತಿ. ಇದು ಕೂಡ ಮೈಸೂರು ಟಿಪ್ಪು ಸುಲ್ತಾನ್ ವಿರುದ್ಧ ಬ್ರಿಟಿಷ್ ಇಂಡಿಯಾ ಕಂಪನಿ, ಮರಾಠರು ನಿಜಾಮ ಸೇಮ್ ಮತ್ತು. ಓಕೆನಾ? ಇದರಲ್ಲಿ ಬ್ರಿಟಿಷ್ ಗೆಲ್ತಾರೆ, ಮೂರನೇದರಲ್ಲಿ ಬ್ರಿಟಿಷರು ಗೆಲ್ತಾರೆ. ಇದು ಶ್ರೀರಂಗಪಟ್ಟಣ ಒಪ್ಪಂದ ಆಗ್ತದೆ. ಮೊದಲನೇದು ಮದ್ರಾಸು, ಎರಡನೇದು ಮಂಗಳೂರು, ಮೂರನೇದು ಶ್ರೀರಂಗಪಟ್ಟಣ ಒಪ್ಪಂದ. ಇದರಲ್ಲಿ ಟಿಪ್ಪು ಸುಲ್ತಾನ್ ತನ್ನ ರಾಜ್ಯದ ಅರ್ಧ ಭಾಗವನ್ನು ಬಿಟ್ಟು ಕೊಡಬೇಕಾಗುತ್ತದೆ. ಇದರಲ್ಲಿ ಟಿಪ್ಪು ಸುಲ್ತಾನ ಅರ್ಧ ರಾಜ್ಯವನ್ನು ಬಿಟ್ಕೊಡ್ಬೇಕಾಗ್ತತಿ. ಬಟ್ ಎರಡೂ ಯುದ್ಧದಲ್ಲೂ ಕೂಡ ಏನಾಗ್ತತಿ, ಪರಸ್ಪರ ಮರುಪಾವತಿ ಮಾಡ್ಕೊಳ್ತಾರೆ. ನಿಮ್ದೇನ್ ಗೆದ್ರೆ ನಿಮ್ದ ನಮ್ ನಮ್ದೇನಾದ್ರೂ ನೀವು ಗೆದ್ಕೊಂಡ್ರೆ ನಮಗೆ ಕೊಡ್ರಿ, ನಿಮ್ದೇನಾದ್ರೂ ನಾವು ರಾಜ್ಯವನ್ನು ಗೆದ್ಕೊಂಡಿದ್ರೆ ನಾವು ನಿಮಗೆ ಕೊಡ್ತೀವಿ ಅಂತಂದು ಪರಸ್ಪರ ಆಗ್ತದೆ ಎರಡರಲ್ಲೂ, ಒಂದು ಫಸ್ಟ್ ಎರಡರಲ್ಲೂ. ಆದ್ರೆ ಥರ್ಡರಲ್ಲಿ ಏನಾಗ್ತದೆ ಅಂದ್ರೆ ಮೂರನೇ ಯುದ್ಧದಲ್ಲಿ ಅದರಲ್ಲಿ ನಮ್ಮ ಮೈಸೂರ ಮೈಸೂರವರು ಸೋಲ್ತಾರೆ. ಸೋತಾಗ ಏನಂದ್ರೆ ನೀವು ಅರ್ಧ ರಾಜ್ಯವನ್ನು ಬಿಟ್ಕೊಡ್ಬೇಕಂತ ಒಪ್ಪಂದ ಆಗ್ತದೆ. ನೆಕ್ಸ್ಟ್ ಪ್ರದೇಶಗಳು ಬ್ರಿಟಿಷರು, ಮರಾಠರು, ನಿಜಾಮರ ನಡುವೆ ಹಂಚಲಾಗುತ್ತದೆ. ಓಕೆನಾ? ಅದನ್ನ ಬಿಟ್ಕೊಡ್ಬೇಕಾಗ್ತದಲ್ಲ ಅರ್ಧ ರಾಜ್ಯನ. ಈಗ ಮೈಸೂರು ಇಷ್ಟ ಐತಂದ್ರೆ ಅದ್ರಾಗ ಅರ್ಧ ರಾಜ್ಯ ಬಿಟ್ಕೊಡ್ತಾರೆ. ಅದರಲ್ಲಿ ಬ್ರಿಟಿಷರಿಷ್ಟು, ನಿಜಾಮರಿಷ್ಟು, ಮರಾಠರಿಷ್ಟು ಅಂತಂದು ಮೂರು ಅವರು ಹಂಚ್ಕೊಳ್ತಾರೆ. ನೆಕ್ಸ್ಟ್ ಟಿಪ್ಪು ಸುಲ್ತಾನ್ ದೊಡ್ಡ ಯುದ್ಧ ಪರಿಹಾರವನ್ನು ಪಾವತಿಸಬೇಕಾಗುತ್ತದೆ. ನೆಕ್ಸ್ಟ್ ಪರಿಹಾರ ಪಾವತಿಸುವವರೆಗೂ ಅವ ತಮ್ಮ ಇಬ್ಬರು ಮಕ್ಕಳನ್ನು ಬ್ರಿಟಿಷರಿಗೆ ಒತ್ತೆಯಾಳಾಗಿ ಇಡಬೇಕಾಗ್ತದೆ. ಅಂದ್ರೆ ನಾನು ನಿಮ್ದು ನಿಮ್ದೇನೈತಿ ಫೈನು ಫೈನ್ ಕೊಡೋವರೆಗೂ ನಿಮ್ಮ ಮಕ್ಕಳನ್ನ ನಾನು ಒತ್ತೆಯಾಳಾಗಿ ಇಟ್ಕೊಳ್ತೀವಿ ಅಂತಂದು ಬ್ರಿಟಿಷರು ಟಿಪ್ಪುವಿನ ಮಕ್ಕಳನ್ನ ಒತ್ತೆಯಾಳಾಗಿ ಇಟ್ಕೊಳ್ತಾರೆ. ಇದು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳುನೂರ ತೊಂಬತ್ತರಿಂದ ತೊಂಬತ್ತೆರಡು. ನೆಕ್ಸ್ಟ್ ನಾಲ್ಕನೇದು, ಇದು ಫೈನಲ್. ಇದು ಮೈಸೂರು ಯುದ್ಧ ನಾಲ್ಕನೇದು ಫೈನಲ್. ಇದು ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ನಡೀತದೆ. ಓಕೆನಾ? ಇದು ಮೈಸೂರು ಟಿಪ್ಪು ಸುಲ್ತಾನ್ ವಿರುದ್ಧ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ನಿಜಾಮರ ಮಿಡ್ಲು ನಡೀತದೆ. ಓಕೆನಾ? ಇದರಲ್ಲಿ ಶ್ರೀರಂಗಪಟ್ಟಣ ಕದನ ಟಿಪ್ಪು ಸುಲ್ತಾನ್ ಇದರಲ್ಲಿ ಸಾಯ್ತಾನೆ. ಅದರಲ್ಲಿ ನಾಲ್ಕು ನಾಲ್ಕನೇ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್, ಎರಡನೇ ಯುದ್ಧದಲ್ಲಿ ಹೈದರಾಲಿ ಅವರು ಸಾಯ್ತಾರೆ. ಓಕೆನಾ? ಇದರ ಒಪ್ಪಂದದ ಪರಿಣಾಮ ಏನಂದ್ರೆ ಮೈಸೂರು ಸಂಪೂರ್ಣವಾಗಿ ಸೋತ ಕಾರಣ ಯಾವುದೇ ಔಪಚಾರಿಕ ಒಪ್ಪಂದಕ್ಕೆ ಸಹಿ ಹಾಕಲಿಲ್ಲ. ಓಕೆನಾ? ಟಿಪ್ಪು ಸುಲ್ತಾನ್ ಯುದ್ಧದಲ್ಲಿ ಮಡಿದನು. ಅಂದ್ರೆ ಟಿಪ್ಪು ಸುಲ್ತಾನ್ ನಾಲ್ಕನೇ ಯುದ್ಧದಲ್ಲಿ ತೀರ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಬ್ರಿಟಿಷರು ಈ ಪ್ರದೇಶದ ಒಂದು ಭಾಗವನ್ನು ಬ್ರಿಟಿಷರ ಆಳ್ವಿಕೆಯಲ್ಲಿ ಒಡೆಯರ್ ವಂಶಕ್ಕೆ ಆ ಮೈಸೂರಿನ ಸಾಂಪ್ರದಾಯಿಕ ಹಿಂದೂ ಆಡಳಿತಕ್ಕೆ ಮರಳಿ ನೀಡಿದರು. ಇವಾಗ ಹದಿನೇಳುನೂರ ತೊಂಬತ್ತೊಂಬತ್ತರಿಂದ ಬ್ರಿಟಿಷರ ಆಳ್ವಿಕೆ ಸ್ಟಾರ್ಟ್ ಆಗ್ತದೆ ಅಂತ. ಓಕೆನಾ? ನೆಕ್ಸ್ಟ್ ಒಂದು ಅಂಗಸಂಸ್ಥೆ ಮೈತ್ರಿಯನ್ನಾಗಿ ವಿಧಿಸಲಾಯಿತು. ಟಿಪ್ಪುವಿನ ಪ್ರದೇಶದ ಒಂದು ಭಾಗವನ್ನು ನಿಜಾಮನು ಪಡೆದನು. ಓಕೆನಾ? ನೆಕ್ಸ್ಟ್ ಬ್ರಿಟಿಷರು ಒಬ್ಬ ರೆಸಿಡೆಂಟ್ ಮೂಲಕ ಮೈಸೂರನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಿದರು. ರೆಸಿಡೆಂಟ್ ಅನ್ನ ನೇಮಕ ಮಾಡ್ತಾರೆ ಯಾವಾಗ ಮೈಸೂರಿಗೆ ರೆಸಿಡೆಂಟ್ ಅನ್ನು ಯಾವಾಗ ನೇಮಕ ಮಾಡ್ತಾರೆ ಅಂತಂದ್ರೆ ನಾಲ್ಕನೇ ಮೈಸೂರು ಆಂಗ್ಲೋ ಯುದ್ಧದ ನಂತರ ಬ್ರಿಟಿಷರು ಮೈಸೂರಿಗೆ ಒಬ್ಬ ರೆಸಿಡೆಂಟ್ ಅನ್ನ ನೇಮಕ ಮಾಡ್ತಾರೆ. ಅಂದ್ರೆ ಅದರ ಮೂಲಕ ಆಳ್ವಿಕೆಯನ್ನ ಮಾಡ್ತಾರೆ ಅಂತ. ಓಕೆನಾ? ಇದು ನಾಲ್ಕು ಮೈಸೂರು ಆಂಗ್ಲೋ ಮೈಸೂರು ಯುದ್ಧದ ಒಂದು ಗ್ಲಾನ್ಸ್ ಆಗ್ತದೆ ಇವಾಗ. ಓಕೆನಾ? ಈ ರೀತಿ ಕ್ವಶನ್ ಬಂದ್ರೆ ಇವಾಗ ಮೂರನೇದು ಕೇಳಿದ್ರೆ ನೆಕ್ಸ್ಟ್ ಒಂದೆರಡು ಮೂರು ಕೇಳ್ಬೋದಲ್ವಾ? ಹಾಗಾಗಿ.